ಹಾ, ಬನ್ನಿ, ನೆಕ್ಸ್ಟ್ ಬನ್ನಿ.
ಆಯ್ ನೆಟೆ ಉಂತು ಎಕ್ಲೆಗ್ ಓ ಆ ರೋಡ್ ಬಂದಾಗ ಪೋಲೆ ಪೋಲೆ ಬುಲ್ತು ಮಲ್ಪೆಡಲ್ಲ ಎಕ್ಕುಲು ಅಲ್ತೆ ಬೋತು.
ಸ್ಪೆಷಲ್ ಗೆಸ್ಟ್ ಇಲ್ಲಿ ಎಂಟ್ರಿ ಅಲ್ಲಿ.
ಎಲ್ಲ ಎಂಟ್ರಿಯಲ್ಲಿ.
ಎಂಟ್ರಿ ಅಲ್ಲಿ. ಮತ್ತು ವಿಡಿಯೋ ಮಾಡೋ ಒಂದು ಜೀವ ಹೋಗ್ತಾ ಇದೆ ಅಲ್ಲಿ. ಹಾ, ಬಲ್ಲ ಬಲ್ಲ ಗೈಸ್. ಗೈಸ್, ಕೋಡೆ ನಮ್ಮ ಮುಗಿಲ್ಪೇಟೆ ಪೋದಿತ್ತ. ಮುಗಿಲ್ಪೇಟೆ ಹಿಡ್ದು ಹೋಗ ನಿಸರ್ಗಧಾಮ ಪೋದು, ತಿಮ್ಮಯ್ಯ ಜನರಲ್ ಮ್ಯೂಸಿಯಂ ಪೋದು, ಹಾ, ಜನರಲ್ ತಿಮ್ಮಯ್ಯ ಮ್ಯೂಸಿಯಂ ಪೋದು. ಅವ ಬೊಕ ಕೋಡೆ ರೂಮ್ ಪೋಯ. ಅವ ಬೊಕ ಇನಿ ರೂಮ್ ಸೀದಾ ಕುಮಾರ ಪಾರ್ಕ್, ಕುಮಾರ ಪರ್ವತಕ್ಕೆ ಬೈದ. ಬರ್ನಾಗ ಇಂಚಿನ ಸೀನರಿ ಗೊತ್ತುಂಡ, ತೂಂಡ ಸೈಕ್ ಆತವರ್. ಆಂಡ ನಮನ ಗೈಡರ್ ಮೊಬೈಲ್ ಕೊಡ್ತಿದ್ದೆ ವಿಡಿಯೋ ಮಲ್ಪರ. ಇತ್ತೆ ಮೊಬೈಲ್ ಸಿಕ್ಕಿನಿ. ಓಹೋ, ಇಂಚಿನ ಮರಂದು. ಶ್ರೀ ಶಾಂತ ಮಲ್ಲಿಕಾರ್ಜುನ ಟೆಂಪಲ್, ಪಟ್ಟೆ ಪೇರ ಏನು ಪಟ್ಟೆ ಪೇರ. Guys, heavy off roading guys, doubles triples ಅಲ್ಲಿ ಹೆವಿ ಆಫ್ ರೋಡಿಂಗ್ ಆಗುದಿಲ್ವಾ? ಆಫ್ ರೋಡಿಂಗ್ ಇಳಿಬೇಕಾ? Guys, heavy off roading guys. ಹೋಗ್ಲಿ ಹೋಗ್ಲಿ ಹೋಗ್ಲಿ, ನುಗ್ಸಿ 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 ಬಣ್ಣನ ದಾಣ.
Continue on Kumara Parvata Mountain Road for one kilometer.
Nuxi, Nuxi. Guys guys, ಯಾ ಬತ್ತ ಯಾ ಬತ್ತ ಯಾ ಬತ್ತ. Shit. ಏ ಭಯಂಕರ ಮಾರು, ಯಾರದು ರೈಡರ್? ನೀನಲ್ಲ ಗಣ. ಹಾ, ನುಗ್ಸಿ ನುಗ್ಸಿ ನುಗ್ಸಿ. ಇಲ್ಲ ಇಲ್ಲ ಇಲ್ಲ, ಆಗುದಿಲ್ಲ.
ಪಿರ ಪಿರ.
ಗಾಯ್ಸ್, ಅಲ್ಲಿ ನಮ್ಮ ಗಾಡಿ ಸ್ಟಕ್ ಆಯ್ತು ಗಾಯ್ಸ್. ಹೋಗುವ ಗಾಯ್ಸ್. ಕುಮಾರ ಪರ್ವತದ ಅವಸ್ಥೆ. ಯಮ್ಮ, ಬಿಕ್ಕಿ ಬಿಕ್ಕಿ ಸಾಯ್ತಾ ಇದ್ದೀನಿ. ಗೋರಿ ಗೋರಿ ಗೋರಿ, ಫಸ್ಟ್ ಗೇರ್ board board board.
Take the next right, then sharp right.
ಯಾನೆ ಬೋರ್ಡ್ ಮರ ಮಿತ್ತ ದರ್ಪರ.
ಈಗ ಬೈಕ್ ಜರ್ನಿ ಗೈಸ್. ಹಾ, ಪೋಯ್ ಗೈಸ್. ನೋಡುವ, ಏರ್ತದ ಮೇಲೆ, ಏರ್ತದ, ಏರ್ತದ. ಓ. ಓಡ್ಚನೆ ಜಪ್ಪಂತೆ.
ಡಾಮರ್ ರೋಡ್.
ಡಾಂಬರ್ ರೋಡ್ ಅಂದು ಜಾರಂಡ.
ಏ ಆಪುಡಿಯೇ
ಏಣ ಮುಚ್ಚುಂಡ. ಮೆಲ್ಲ ಬೋಲೆ, ಮೆಲ್ಲ ಬೋಲೆ. ಕ್ಯಾಮರಾ ಮ್ಯಾನ ಬದುಕೊಡ್ರನ ಏಪಲ ಕ್ಯಾಮ್ರಾ ಮ್ಯಾನ ಬದುಕುನ. ಆ ಇರುತ್ತಿದ್ದು ಬೆರಡ್ಜಿ. ಏ, ಅದ್ರ ಬೋಲೆ, ಅದ್ರ ಬೋಲೆ. Guys, heavy off-roading guys, heavy off-roading. Off-roading ಅಲ್ಲ, ರೋಡೇ ಇದು ಸಹ, ಆದರೆ ಹೆವಿ ಸ್ಕಿಡು ನೈಸ್. ವಾ, ಫಾಗ್ ಮೂವ್ ಆಗುದು ನೋಡಿ ಮಾರ್ರೆ, ಎಂತ ಚಂದ ಅಲ್ಲ. ಓ, ಇಲ್ಲಿನೂ ಚೆಕ್ ಪೋಸ್ಟ್ ಕಾಣ್ತಾ ಇದೆ, ಅರಣ್ಯ ಇಲಾಖೆಯವರಿದ್ದ. ನಿಮ್ಗೆ ಕಾಣ್ತಾ ಇರ್ಬೇಕು ಮೋಸ್ಟ್ಲಿ ಚೆಕ್ ಪೋಸ್ಟ್. ಬಾರಿ ತುಂತುರು ಮಳೆ ಹನಿ ಬೀಳ್ತಾ ಇದೆ. ತುಂತುರು ಮಳೆ ಹನಿಯ ನೀರು ಯೌವನ ಬಾನಲ್ಲಿ ನೋಡು. ಸಾಂಗ್ ಸ್ವಲ್ಪ ಲಿರಿಕ್ಸ್ ಆಚೆ ಈಚೆ ಆಯ್ತು ಗೈಸ್. ಎತ್ತುಜ?
ಹೌದು.
ಓಕೆ ಓಕೆ, ಉಂತೇನೆ ಉಂತೇನೆ. ಯಾನ್ ಕ್ಯಾಮ್ರಾಮನ್ ಆಗಿ ಬಿಟ್ಬಿಡು ಉಂದೆ.
I don't think you have any idea how fast I really am.
ಬಲೆ ಗೈಸ್. ಇಲ್ಲಿ ನಮ್ಮ ಹಯಾಬುಸ ಬರ್ತಾ ಇದೆ. Yamaha F Z V two, Apache one sixty R T R.
ಜನ ಹೆವಿ ಪ್ರೋ ರೈಡರ್. ಏ ಗೈಸ್, this is Bodda. ಇದೇನದು? ಪುಷ್ಪಗಿರಿ ವನ್ಯಧಾಮ, ಸೋಮವಾರಪೇಟೆ. ಪುಷ್ಪಗಿರಿಯ. Heavy rain guys. ಇವನೆಂತ ಮಾಡುದು ಇಲ್ಲಿ? ಪುಂಡಿ ಬಯಸುದು ಗೈಸ್. ಇಲ್ಲೊಬ್ಬ ಪುಂಡಿ ಬಯಸುದು. ಹೌದು, ಅರಣ್ಯ ಇಲಾಖೆಯವರು.
ಏನ ಕ್ಲೋಸ್ ಏನಾ?
ಅಕ್ಟೋಬರ್ಗೆ, ಅಕ್ಟೋಬರ್.
ದಾದಾಗೇನ?
ಕ್ಲೋಸ್ಗೆ.
ಅಯ್ಯ ಮಾರ. ಇದು ಜನವರಿಯಿಂದ ಏಪರ್ದನ ಜನವರಿಂದ ಅಕ್ಟೋಬರ್ ಕ್ಲೋಸಾ? ಒಡೆ ಮಟ್ಟ ಏಪ ಜನವರಿ ಟು ಅಕ್ಟೋಬರಾ? ಮಾರ್ಚ್ ಟು ಅಕ್ಟೋಬರ್ ಕ್ಲೋಸ್ಗೆ. ಇದಾವುದು ಕುಮಾರ ಪರ್ವತ ಅಕ್ಟೋಬರಿಂದ ಓಪನ್ ಆಗುತ್ತಂತೆ.
November.
Head northeast on Kumara Parvatha Mountain Road.
Online ticket, no offline ticket ಅಂತೆ. ಯಾರಾದರೂ ಈ ವಿಡಿಯೋ ನೋಡೋರಿದ್ರೆ ಅಕ್ಟೋಬರ್ ನಂತರ ಪ್ಲ್ಯಾನ್ ಮಾಡಿ. No offline ticket, only online ticket. ಅರೆ, ಆಫ್ ರೋಡಿಂಗ್ ಎಲ್ಲ ಚೆನ್ನಾಗಿರುತ್ತೆ. ಮತ್ತು ಮಡಿಕೇರಿಯಿಂದ ಕುಮಾರ ಪರ್ವತಕ್ಕೆ ಬರೋರು ಎಪ್ಪತ್ತೈದು ಕಿಲೋಮೀಟ್ರ್ ಆಗುತ್ತೆ. ಒಂದು ಪೆಟ್ರೋಲ್ ಪಂಪ್ ಇಲ್ಲ. ಬರುವಾಗ ಪೆಟ್ರೋಲ್ ಹಾಕಿಸ್ಕೊಂಬನ್ನಿ. ಹಾಗೆ ಈ ವಿಡಿಯೋ ಯಾರ್ಯಾರು ನೋಡ್ತೀರಾ, ನಿಮ್ಮೊಂದು ಸಪೋರ್ಟ್ ಇರಲಿ. ಒಂದು ಸಬ್ಸ್ಕ್ರೈಬನ್ನು ಒತ್ತಿ, ಆ, ಅಲ್ಲಿರೋ ಕೆಳಗಡೆ ಗಂಟೆಯನ್ನು ಒತ್ತಿ ಬಾರಿಸಿ, ಸಬ್ಸ್ಕ್ರೈಬ್ ಬಟನ್ ಒತ್ತಿ. ಸಾರಿ, ಅದು ಉಲ್ಟಾ ಆಯ್ತು.
ನೆಕ್ಸ್ಟ್ ಟೈಮ್.
ಕೆಳಗಡೆ ಕಾಣ್ತಿರೋ ಓ.
ಮಿತ್ತುಂಡು. ಅಲ್ಲ ಅರ್ಸ ರೋಡ್.
ಏ, ನಮ್ಮ ಬತ್ತಿನ ಅವೇತಾ?
ಅವೇ ನಾ ಬಂದ.
ಇಂಚಿನ ಒಂದು.
ಮತ್ತೆ ಮತ್ತೆ ಅದಿತ್ತ ಆಯ್ತು ಅದು ಬಿಡು. ನೀ ಕೂಡ ಕೂಡ ನೇಪಲ್ತ ಕೂಡ ಕೂಡ ಪೂರಾಗ್ಲೆ ಬೆಚ್ಚ.
ಟ್ರೈಪೋಡ್
ಟ್ರೈಪೋಡ್ ಇತ್ತಿಂದ.
ಗೈಸ್, ನೆಟ್ಟಿಡ್ದ ತಿರ್ತು ಮೊಬೈಲ್ ದಕ್ಕನೆ ನಾವು ನಾನು ಜೀವ ಬಾಯಿಲ್ ಬರು.
ಹೀಟ್ ಬರೋದು.
ಗಾಯ್ಸ್, ಕುಮಾರ ಪರ್ವತ ಬಗ್ಗೆ ಏನೋ ಅನ್ಪರಣ.
ಕುಮಾರ ಪರ್ವತ ಬುರ್ಜರತ.
ಪುಜ್ಜರ ತೀರ ಫ್ರಸ್ಟ್ರೇಷನ್ ಬಿದ್ದೆ ಪಾಡುಡಿರಿ.
ಆಯ್ತು, ನಾನು ಅವು ಹೆಂಗನ ತಪ್ಪಾದ ಎಂಕ್ಲೆಗ ಆನ್ಲೈನ್ ಟಿಕೆಟ್ ಇಂದು ಗೊತ್ತಿತ್ತೈತಿ.
ಹಾ.
ಅಂಚೋಸ್ಕರ ಬತ್ತಲಿತ್ತೆ ಪಿರ ಒಂದುಲ್ಲ ದಾನೆ ನೆಟ್ ಒಂದು ವಾಚಿಂಗ್ ಟವರ್ ಅಂತ ಬರ್ತು ಉಂತರ ಕೊಡ್ತೇವೆ.
ವಾಚಿಂಗ್ ಟವರ್ ಹತ್ತನೆ clock tower. Sorry sorry, Watching ಟವರಾ?
Watching tower.
Clock tower ಹತ್ತ?
ಗೊತ್ತಿದ್ರೆ ದಯವಾದ ಬ್ಯಾ ಬುಲ್ತಿತ್ತಿಲ್ಲ.
ಹಾ, ಬನ್ನಿ ನೆಕ್ಸ್ಟ್ ಬನ್ನಿ.
ಆಯ್ ಆಯ್ ನೆಟ್ಟೆ ಉಂಟು ಎಂಕ್ಲೆಗ್ ಓ ಆ ರೋಡ್ ಬಂದಾಗ ಪೋಲೆ ಪೋಲೆ ಬುಲ್ತು ಮಲ್ಪೆಡಲ್ಲ ಎಕ್ಕುಲು ಅಲ್ತೆ ಬೋತು.
ಹಾ,
ಆ ತೋಜುಂಡ ಮುಲ್ತುದು ಪೋಲೆ ಓಲೆ ಒಂದು
ನಾನು ಮುಲ್ತುರ್ದ ಆ ರೋಡ್ ಬರ್ಪುನಾಗ ತೋಚುಂಡ. ಏ ಏತು ಸೂಮಿ ಒಂದು
ಅದು ಊಟಿ ನಗರ.
ಒಂಚೂರು ಬ್ಲರ್ ಆಪುಂಡು ಮಾತ್ರ.
ಆತ ಆತ ದೂರಜ್ಜಿ.
ಗಾಯ್ಸ್, ಮಳೆ ನೋಡಿ ಈ ತರ ಇರ್ತದೆ ಇಲ್ಲಿ ಕುಮಾರ ಪರ್ವತದಲ್ಲಿ.
ಇಲ್ಲಿ ಇಲ್ಲಿ ಮಾತ್ರ ಈ ತರ ಬರ್ತದೆ.
ಇಲ್ಲಿ ಮಾತ್ರ ಈ ತರ, ಬೇರೆ ಕಡೆ ಬೇರೆ ತರ ನೀವು ಬರುತ್ತೆ ಅಲ್ಲ. ಅವು ಹೋಗುದಿಲ್ಲ.
ಸ್ಟೆಪ್ ಸ್ಟೆಪ್ ಬರುತ್ತೆ, ಅದು ಕಾಯ್ಬೇಕು.
ನೆಕ್ಸ್ಟ್ ಸ್ಟೆಪ್ ಬರುತ್ತೆ. ಏ ರಪ್ಪ, ಫ್ರಂಟ್ ಕ್ಯಾಮ್ರಾ ತಿರ್ಗಿ ರಪ್ಪಜ.
ಬೇರೆ ಏ ಆಯ್ತಾ ಕೊಡತ್ತಾನ.
ಇದು ನಾವು ಗಾಯ್ಸ್, ನಾವೇ ಈಚೆ ಬರ್ತದ.
ಏ ಏನು ಹೆಲ್ಮೆಟ್ ಅವರೇ ಇದ್ದಾರೆ ಬೈಕ್.
ಹಾ, ಇತ್ತ ಇತ್ತ ಬಂತು ಬೇರೆ ಬೇಸರ.
ಹೆಲ್ಮೆಟ್ ಇದ್ದ ಬೈಕ್ ಹಿಡ್ದಿದ್ದ.
ಪೆಟ್ರೋಲ್ ಇಚ್ಚಿ, ಈ ಪೆಟ್ರೋಲ್ ಇಚ್ಚಿಡ. ಗಾಯ್ಸ್, ಧನ್ಯವಾದಗಳು. ವಿಸಿಟ್ ಅಗೇನ್. ಖಾಲಿ ಬಸ್ ಮೂಲ ಉಂತದ ಬೋರ. ಇತ್ತ ನಮ್ಮ ಇತ್ತ ಮುಳ್ಳಲ್ಲಿ ಮುಳ್ಳಲ್ಲಿ ಫಾಲ್ಸ್ ಪೋಂದಿಲ್ಲ. Mullalli falls, Mullalli on the way to Mullalli falls. ಹೋಗತನ ಜಪ್ಪುರ. ಹ್ಮ್ ಪೋಯ್. ಆದರೆ ಭಾರಿ ಬೇಜಾರಾಯ್ತು ಗೈಸ್, ಯಾಕಂದ್ರೆ ರೂಮಿಂದ ಎಪ್ಪತ್ತೈದು ಕಿಲೋಮೀಟರ್ ಬಂದು ಕ್ಲೋಸ್ ಆಗಿದೆ ಅಂತ. ನಾವು ಆನ್ಲೈನಲ್ಲಿ ಏನೂ ನೋಡಲಿಲ್ಲ. ಆನ್ಲೈನಲ್ಲಿ ನೋಡ್ಕೊಂಡ್ ಬಂದಿದ್ರೆ ಗೊತ್ತಾಗ್ತಿತ್ತು, ಬೇರೆ ಲೊಕೇಶನ್ ಪ್ಲಾನ್ ಮಾಡ್ತಿದ್ವಿ.
ನಾವು ಫಸ್ಟ್ ದಿನ ಮುಗಿಲ್ಪೇಟೆ ಅಂತಲೇ ಪ್ಲ್ಯಾನ್ ಹಾಕಿದ್ವಿ. ಸೆಕೆಂಡ್ ದಿನ ಕುಮಾರ ಪರ್ವತ, ಥರ್ಡ್ ದಿನ ತಲಕಾವೇರಿ ಟೆಂಪಲು ಮತ್ತು ಯಾವುದೋ ಮೈಸೂರು ಝೂ ಅಂತ. ಫಸ್ಟ್ ದಿನ ಏನೋ ಸಕ್ಸಸ್ ಆಯಿತು, ಆದರೆ ಸೆಕೆಂಡ್ ದಿನ ಅಂತೂ ಭಾರೀ ಬೇಜಾರಾಯಿತು. ಇಷ್ಟು ಎಪ್ಪತ್ತೈದು ಕಿಲೋಮೀಟ್ರ್ ಬಂದು ಒಬ್ಬೊಂದು ಪೆಟ್ರೋಲ್ ಇಲ್ಲ, ಒಬ್ಬರದ್ದು ಬ್ರೇಕ್ ಹಿಡಿತಾ ಇಲ್ಲ, ಮತ್ತು ವೀಡಿಯೋ ಮಾಡೋ ಒಂದು ಜೀವ ಹೋಗ್ತಾ ಇದೆ ಅಲ್ಲಿ ಬಿಕ್ಕಿ ಬಿಕ್ಕಿ. ಮತ್ತು ಗೊತ್ತಲ್ಲ, cameraman never dies. Guys, scenery ಮಾತ್ರ ಸಖತ್ತಿದೆ. ಆದರೆ ಬೇಜಾರಾಗಿರೋದಂದ್ರೆ ಚೆಕ್ ಪೋಸ್ಟ್ ಇದೆ. ಚೆಕ್ ಪೋಸ್ಟ್ ಅವ್ರು ಹೇಳಿದರು ಅಕ್ಟೋಬರ್ವರೆಗೆ ಕ್ಲೋಸ್ ಇದೆ ಅಂತ. ಮತ್ತು ಬುಕ್ಕಿಂಗ್ ಎಲ್ಲ ಆಫ್ಲೈನ್ ಇಲ್ಲ, ಓನ್ಲಿ ಆನ್ಲೈನಲ್ಲಿ ಬುಕ್ ಮಾಡ್ಕೊಂಬರ್ಬೇಕಂತ. ಹಾಗಾಗಿ ವಾಪಸ್ ಬಂದ್ವಿ. ಇಲ್ಲೊಂದು ಯಾವುದೋ ವ್ಯೂ ಪಾಯಿಂಟ್ ಇದೆ. ನಮ್ಮ ಬಾಯ್ಸ್ ಅವರೆಲ್ಲ ಬಟ್ಟೆ ಬಿಚ್ಚುತ್ತಾ ಇದ್ದಾರೆ. ನಾನು ಹೋಗಿ ಬಟ್ಟೆ ಬಿಚ್ಚುತ್ತೆ. ಏನಕ್ಕೆ ಬಟ್ಟೆ ಬಿಚ್ಚುತ್ತಿದ್ದಾರೆ ಗೊತ್ತಿಲ್ಲ. ಹಾ ಹೂ ಓಹೋ ಹೋ ಹೋ ಹೋ. ಏ ಏನು ಉರ್ಚೊನ್ಯ ಏನೇನು ಮೇಲೆ ಇವರು ನಮ್ಮ ರಕ್ಷಕ ರಚನ ಅಂತ, ಇವರನ್ನೇ ನಾವೇ ಕಾಪಾಡಬೇಕು. ಇದು ನಮ್ಮದು ನಾಯಕರು,
ನಾಯಕರು.
ಪ್ರಯೋಜನ ಇಲ್ಲ. ಇದು ಉಪನಾಯಕ, ಇದು ದೊಡ್ಡ ಪ್ರಯೋಜನ ಅಲ್ಲ. ಆ, ಅದು ಅದು ನಮ್ದು ಆ, ಮಾರ್ಗದರ್ಶಿ. ಇದು ಆಹಾರ ಇಲಾಖೆ ಓ, ಸ- ಮಾರ್ಗದರ್ಶಿ.
ದೋಷ ಅತ್ತಿಯ.
ಗಾಯ್ಸ್, ನಾನು ಬಟ್ಟೆ ಬಿಚ್ಚಿದ್ದೆ, ನೀವು ಮಾತ್ರ ಬಟ್ಟೆ ಬಿಚ್ಚಿದ್ದೆ.
ಆಹಾರ ಸಚಿವ ಆಹಾರ ಸಚಿವರು ದೀಪ ಒಬ್ಬ.
ಆ, ಇದು ಆಹಾರ ಸಚಿವ.
ಬಟ್ಟೆ ಬಿಚ್ಚ ಸೀರೆ.
ಬೇಡ, ನಾನ್ ಬಟ್ಟೆ ಬಿಚ್ಚಿದ್ರೆ ಉಂಟಲ್ಲ, ಏನಾದ್ರು ಹನ್ನೊಂದು ಸಬ್ಸ್ಕ್ರೈಬರ್ಸ್
U-turn, then turn left.
ದಾದನ ಗೊತ್ತು ಉಂಡು ದಾಲ ಕುಮಾರ ಪರ್ವತಲ ಇಜ್ಜಿ, ಕುಮಾರ ಬೆಟ್ಟಲ ಇಜ್ಜಿ.
ನೀರಿನ ಬರೋಲ್ಲ.
ಅವಳೊಂಜಿ ಶೌಚಾಲಯ ಉಂಡು guys.
Head east, then sharp right.
ಮೂಲ್ ದಾದನ ಉಂಡು ಪೋಯ ನಮ್ಮ ಪೋದು ಯೂಟರ್ನ್ ಹಾಕಿದ ವರ್ಕ.
ಯಾರು ಹತ್ತು ಇಪ್ಪತ್ತು ನೂರು ಅವು ಬರ್ತೈತ್ರಿ ಮಾರ್ರೆ.
ಹತ್ತು ಹತ್ತು ಇಪ್ಪತ್ತಿರೋ ಅಲ್ಲಿ ದಿದ್ವಲ್ಲಿ ಇರು ಹತ್ತು ಇಪ್ಪತ್ತು ನೂರು ಬೇಡ್ದಿರು.
Sharp right toward Mountain Road, then turn left.
ಹೌದು, ನಾಲೆಜ್ ಹತ್ತು ಇಪ್ಪತ್ತು. Driver ಸಮ್ಮಾಯ್ತು. ಏ ಲೋಕಲ್ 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 ಹೋಗ ಎಂಜಲ್ಲ ಇರೋ ಐಪುರನ. ಗಾಯ್ಸ್, ನಮ್ಮನ್ನ ಗಾಡಿಯಿಂದ ಇಳಿಸಿ ಎಳಿಸ್ತಿದ್ದಾರೆ ಅಂತ. ಸುಣ್ಣ ಇದೆ, ಸುಣ್ಣ ಇದೆ, ಸುಣ್ಣ ಇದೆ ಅಂತ ಹೇಳಿ.
ನಮ್ಮನ್ನು ಇನ್ವೈಟ್ ಮಾಡ್ಲಿಕ್ಕೆ ಗೆಸ್ಟ್ ಬಂದಿದ್ದಾರೆ.
Special guest. ಏ ಇಲ್ಲಿ ಎಂಟ್ರಿ ಅಲ್ಲಿ.
ಎಲ್ಲ ಎಂಟ್ರಿಯಲ್ಲಿ.
ಎಂಟ್ರಿ ಅಲ್ಲಿ ಶಾ ಈರ್ ನನ್ನ ಕುಟುಂಬದ ನಾನು ಸೇಮ್ ಹೋಯ್ ಚೆನ್ನ ಮಾಡಿ ನಾಯಿ ಅದಿತ್ತರ ಪೋಯಣ ಪೋಯ್. ಗೈಸ್, ನನ್ನ ಬೈಕ್ ಮೇಲೆ ಇರ್ತದಿಲ್ಲ ನೋಡು. ಎರಡು ಬೈಕ್ ಹೋಗಿದೆ. ರೈಡರ್ ಸ್ವಲ್ಪ ಬೊಡ್ಡ ಇದ್ದಾರೆ. ಆಯ್ತು.
ಬಾಹುಬಲಿದ ಸೀನ್
ಏ ಮೋ ಹಿಸ್ಮತಿ. ಗೈಸ್, ಯಾರು ವಿಡಿಯೋ ನೋಡ್ತಿದ್ದೀರಾ, ಕೆಳಗಡೆ ಕಾಣ್ತಿರೋ ಸಬ್ಸ್ಕ್ರೈಬ್ ಬಟನ್ ಒತ್ತಿ, ಹಾಗೆ ಒಂದು ನಿಮ್ಮ ಗಂಟೆನ ಬಾರಿಸ್ಬಿಡಿ. ಹೇಳ, ಗಂಟೆನ ಬಾರಿಸ್ಲಿಕ್ಕೆ ಹೇಳ. ಏ ಮೂಲ ಇರೋ ಕಾಲ್ ಬರ್ಬಿಡು ಮಾರ ಅವಸ್ಥೆ.